Varthur odeya ready ಆಗಿದೆ.
ಹೌದು ಅಣ್ಣ, ಇದು ವಿಶೇಷವಾಗಿ ನಮ್ಮ ಅಣ್ಣವರು ಇದನ್ನ ದಿನೇಶ್ ಅಣ್ಣವರು ಇಲ್ಲಿ ಮಾಡ್ಲೇಬೇಕು, ಅದು ಎಷ್ಟನ ಖರ್ಚಾಗ್ಲಿ ಅಂತ ಅಂದ್ಬಿಟ್ಟು ಹಾವೇರಿಯಿಂದ ಹುಡುಗರು ಬಂದು ಮಾಡಿರೋದು ಇದು.
ಅದ್ರ ಬಗ್ಗೆ ಏನಿದೆ?
ಇದು ಹಾವೇರಿ ಕಡೆ ಪಿಪಿ ಓರಿ ಅಂದ್ರೆ ಬಹಳ ಪ್ರಸಿದ್ಧ. ಅದೇನೋ ಗೊತ್ತಿಲ್ಲ, ನಾವು ಒಂದ್ ದಿನಾನು ಟ್ರೈನಿಂಗ್ ಕೊಟ್ಟಿಲ್ಲ, ಒಂದಿನಾನು ಟ್ರೈನಿಂಗ್ ಕೊಟ್ಟಿಲ್ಲ. ಆದ್ರೂ ಏನ್ ಮಾಡಲ್ಲ, ಇರೋಣ ಇರ ಕಲದು. ಆದ್ರೂ ಅಷ್ಟೇ ಬಹಳ ಗಂಭೀರವಾಗಿ ಇವತ್ತು ಊರ್ ಜಾತ್ರೆಗಳಲ್ಲಿ ಅಷ್ಟೇ ಚೆನ್ನಾಗಿ ಬರ್ತೈತೆ ಓರಿ. ಭಗವಂತನ ಆಶೀರ್ವಾದ ಅಂತ ತಿಳ್ಕೊಳ್ಬೇಕು. ಆ ಒಡೆಯ ಅಂತಕ್ಕಂಥ ಹೆಸರಕ ಗೌರವ ತಂದ್ಕೊಟ್ಟೈತನ. ಇವತ್ತು ನೋಡ್ಬೋದು ಈ ಅಲಂಕಾರ. ನೀವ್ ಇರ ಇರಮ್ಮ ಇರ ಹೆಂಗ ಹಿಂಗ ತಲೆ ಇರು ಇರ ಇರ. ಹಾ ನೋಡ್ರಣ.
ಏಂದಕ್ಕಣ್ಣ ಇದು ಕಟ್ಟೋದು?
ಆ ಇದು ಪಿಪಿ ಓರಿ ಅಂದ್ಬಿಟ್ಟು ಹಬ್ಬಕ್ಕ ಬಿಡ್ತಕ್ಕಂಥದ್ದು, ಖುಷಿಕ್ ಮಾಡೋದು.
ಏಂದಕ್ಕೆ ಕಟ್ಟೋದು ಇದು? ಏನ್ ಮಾಡ್ಬೇಕು ಇದನ್ನ ಇವಾಗ?
ಇದ ಸಂಕ್ರಾಂತಿ ಹಬ್ಬದಲ್ಲಿ, ಸಂಕ್ರಾಂತಿ ಹಬ್ಬದಲ್ಲಿ ಬಿಡ್ತಕ್ಕಂಥದ್ದು ಪಿಪಿ ಓರಿ ಅಂತ ಹಾವೇರಿ ಕಡೆ.
ಇವಾಗ ಮೆರವಣಿಗೆ ಮಾಡಿಸ್ತೀರಾ? ಮೆರವಣಿಗೆ ಮಾಡಿಸ್ತೀರಾ ಇವಾಗ?
ಹೌದು, ಇವತ್ತು ಮೆರವಣಿಗೆ. ಅದು ಯೂಶಲಿ ಚೆನ್ನಾಗಿ ರೂಢಿ ಇರ್ತಕ್ಕಂಥ ಓರಿಗಳಿಗೆ ಒಂದು 2-3 ತಿಂಗಳು ಕೊಡ್ಬೇಕಲ್ಲಪ್ಪ ಟ್ರೈನಿಂಗ್. 2-3 ತಿಂಗಳು ಟ್ರೈನಿಂಗ್ ಕೊಟ್ಟು ಮಾಡ್ತಕ್ಕಂಥದ್ದು. ಇದ್ರಕ್ಕ ಅದೇನೋ ಬಸವೇಶ್ವರನ ಆಶೀರ್ವಾದನೇ ಏನೋ ಒಂದೇ ಸಲ ಹಾಕಿದ್ದು, ಒಂದೇ ಸಲಿಕೆನೆ ತಲೆ ತುಂಬಾ ಚೆನ್ನಾಗಿ ಎತ್ಕೊಂಡು ಪಿಪಿ ಹೊರ್ತು ನಮ್ಮ ಬರ್ಡೇ ದಿನ. ಅದು ಹಂಗೇನೇನೆ ಅದಕ್ಕ ಎಲ್ಲ ಅಭಿಮಾನಿಗಳು ನಮ್ಮ ದಿನೇಶ್ ಅಣ್ಣವರು ಈ ಊರಲ್ಲಿ ಮಾಡ್ಲೇಬೇಕು ಅದೇ ತರ ಅಂತೇಳಿ ಮಾಡ್ಸವ್ರೆ. ಇವತ್ತು ಕಾರ್ಯಕ್ರಮ ನಡೀತಾ ಇದೆ.
ಅಣ್ಣ, ಎಷ್ಟು ಅಡಿ ಇದೆ ಅಣ್ಣ ಇದು ಅಂದಾಜು?
ಇದು ಟೋಟಲ್ ಒಂದು 15 ಅಡಿ ಬರ್ತದಪ್ಪ. ಇಲ್ಲ, ಇಲ್ಲಿಂದ ಎತ್ತಿಂದ ಕೆಳಗಿಂದ ಹಿಡ್ದು 15-16 ಅಡಿ ಬರ್ತದ.
ಇಲ್ಲಿ ಕೆಳಗೆ.
ಇದು ನಮ್ಮ ಕರ್ನಾಟಕದ ಫ್ಲಾಗ್ ಹಾಕಿ ಮಾಡಿರೋದು. ಹಾ.